ಬೇಕು. ಭ್ರಷ್ಟಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಭ್ರಷ್ಟಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಭ್ರಷ್ಟಾಡಳಿತಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಅನ್ಯಾಯ, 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 ಅನ್ಯಾಯ.
T S W K D T S W K D T S W K D T S W K D. ಭ್ರಷ್ಟ ಅಧಿಕಾರಿ ಟಿ ಎಸ್ ಡಬ್ಲ್ಯೂ ಅನ್ನು ಸಸ್ಪೆಂಡ್ ಮಾಡಲೇಬೇಕು. ಹಲಾಲ್ಕೋರ ಟಿ ಎಸ್ ಡಬ್ಲ್ಯೂ ಅಧಿಕಾರಿಯನ್ನು ವಜಾ ಮಾಡಲೇಬೇಕು. ಮಾಡಲೇಬೇಕು. ಕಿರಣ್ ಮೇಲೆ ಹಲ್ಲೆ ಮಾಡಿರುವ ಕಿಡಿಗೇಡಿಗಳನ್ನು ಬಂಧಿಸಲೇಬೇಕು.
ಈ ದಿನ ನಾವೇನು
ಸರ್, ನಿಂತ್ಕೊಳ್ಳಿ.
ಈ ದಿನ ನಾವೇನು ಕರ್ನಾಟಕ ಅಹಿಂದ ಸಂಘಟನೆಗಳ ಹೋರಾಟ ಸಮಿತಿ ನಾವೇನು ಇವತ್ತು ಬೆಂಗಳೂರಿನ ಬಂದು ಕುತ್ಕೊಂಡಿದ್ದೀರಿ. ನಾವು ಇಲ್ಲಿ ಸುಮ್ಮನೆ ಬಂದು ಹೋಗಕ್ಕೆ ನಾವು ಯಾರೂ ಬಂದಿಲ್ಲ. ಇಲ್ಲಿರುವಂತಹ ಅಧಿಕಾರಿಗಳು ನಾವು ಬೆಂಗಳೂರಿಂದ ಕರೆ ಕೊಟ್ಟಿದ ತಕ್ಷಣ ಭಯಭೀತರಾಗಿ ನಮ್ಮ ಅಂಬೇಡ್ಕರ್ ಭವನನ್ನು ಲಾಕ್ ಮಾಡಿದ್ದಾರೆ. ಮೊದಲು ನಮ್ಮ ಹರಿರಾಮ್ ಸರ್ ಹೇಳ್ದಂಗೆ, ಭಾಸ್ಕರ್ ಪ್ರಸಾದ್ ಸರ್ ಹೇಳ್ದಂಗೆ ಆ ವ್ಯಕ್ತಿನ ಸಸ್ಪೆಂಡ್ ಮಾಡಲೇಬೇಕು. ಸಸ್ಪೆಂಡ್ ಮಾಡೋ ತನಕ ಇಲ್ಲಿರುವಂತಹ ಭೀಮ ಸೈನಿಕರು ಯಾರು ಸಹ ಎದ್ದೋಗೋದಿಲ್ಲ. ನಮಗೆ ಇವಾಗಿರುವಂತಹ ಸರ್ಕಾರ ನಿಜವಾಗ್ಲೂ ನಮಗೆ ಬಹಳ ಬೇಸರ ಕೊಡುತ್ತೆ. ಸಿದ್ದರಾಮಯ್ಯರವರು ನಾನು ಒಬ್ಬ ದಲಿತ ಅಂತಂದು ಹೇಳ್ಕೊಂಡು ದಲಿತ ಜಂಗ ಜನಾಂಗಕ್ಕೆ ಮಾಡ್ತಿರುವ ದ್ರೋಹ, ಅನ್ಯಾಯ ಅಂತಂದ ಗಂಟ ಘೋಷವಾಗಿ ನಾವು ಹೇಳಬೇಕಾಗುತ್ತೆ. ಈ ಒಂದು ಕೃತ್ಯ ಖಂಡಿಸಿ ನಮಗೆ ನ್ಯಾಯ ಸಿಗುವ ತನಕ ನಾವು ಯಾರು ಇಲ್ಲಿಂದ ಸಹ ಎದ್ದೋಗೋದಿಲ್ಲ. ನಮಗೆ ನ್ಯಾಯ ಬೇಕೇ ಬೇಕು. ಆ ವಿಚಾರವಾಗಿ ನಾವಿಲ್ಲಿ ಬಂದು ಕೂತ್ಕೊಂಡಿದ್ದೀರಿ. ಈ ನಮ್ಮ ಒಕ್ಕೂಟ ಸಾಮಾನ್ಯವಾದಂತಹ ಒಕ್ಕೂಟ ಅಲ್ಲ. ಇಡೀ ರಾಜ್ಯ ಮಟ್ಟದಲ್ಲಿ ಒಳ್ಳೆ ಒಳ್ಳೆ ನಾಯಕರನ್ನು ಹೊಂದಿರುವಂತಹ ಒಕ್ಕೂಟ ಇದು. ಈ ಒಕ್ಕೂಟ ಒಕ್ಕೂಟ ಬಂದು ಕುತ್ಕೊಂಡ್ರೆ ಸಾಮಾನ್ಯವಾಗಿ ಎದ್ದು ಹೋಗುವಂತಹ ಪ್ರಶ್ನೆನೇ ಇಲ್ಲ. ನಮಗೆ ನ್ಯಾಯ ಸಿಗುವ ತನಕ ನಾವಿಲ್ಲೇ ಕುತ್ಕೊಂತೀವಿ ಅಂತಂದ ಈ ಮಾತು ಹೇಳ್ತೀನಿ ನಾನು.
ನೆರೆದಿರ್ತಕ್ಕಂಥ ಎಲ್ಲ ನನ್ನ ಭೀಮಾ ಸೈನಿಕರಿಗೆ ನಾನು.